ಗ್ಯಾರಂಟಿ ಯೋಜನೆಗಳ ಕಾರಣಕ್ಕೇನೆ ಬೆಲೆ ಏರಿಕೆ ಆಗಿದೆ ಅಂತ ಹೇಳಿ ಕೇಂದ್ರ ಸಚಿವ HD Kumaraswamy ಮಾತನಾಡಿದರು. ಇದೇ ಕುಮಾರಸ್ವಾಮಿ ಅವರಿಗೆ CM Siddaramaiah ಅವರು ತಿರುಗೇಟು ಕೊಟ್ಟಿದ್ದಾರೆ. ನಾವು ಬೆಲೆ ಏರಿಕೆ ಎಲ್ಲಪ್ಪ ಮಾಡಿದ್ದೀವಿ, ಹಾಲನ್ನು ಜಾಸ್ತಿ ಕೊಡ್ತಾ ಇದ್ದೀವಿ, ಹಾಲಿಗೆ ಎಷ್ಟು ನಾವು ಜಾಸ್ತಿ ಮಾಡಿದ್ದೀವೋ ಅಷ್ಟು ಹಾಲಿಗೆ ಅವ್ರು ಬೆಲೆ ಕೊಡ್ತಾ ಇದ್ದಾರೆ ಅಷ್ಟೇ. ಬೇರೆ ಹಾಲಿಗೆಲ್ಲ ನಾವು ಬೆಲೆ ಜಾಸ್ತಿ ಮಾಡಿದ್ದೀವಿ, 50 ml ಜಾಸ್ತಿ ಕೊಡ್ತಾ ಇದ್ದೀವಿ, 50 mlಗೆ ಬೆಲೆ ಕೇಳ್ತಾ ಇದ್ದೀವಿ ಅಷ್ಟೇ, ನಾವು ಬೆಲೆ ಜಾಸ್ತಿ ಮಾಡಿಲ್ಲ. 500 ml packet ಜಾಗದಲ್ಲಿ 550 ml ಕೊಡ್ತಾ ಇದ್ದೀವಿ. ಆ 50 mlಗೆ 2 ರೂಪಾಯಿ ಫಿಕ್ಸ್ ಮಾಡಿದ್ದೀವಿ. 20 ರೂಪಾಯಿ ಪ್ಯಾಕೆಟ್ ಇದ್ದರೆ 22 ಆಗುತ್ತೆ, 22 ಪ್ಯಾಕೆಟ್ ಇದ್ದರೆ 24 ರೂಪಾಯಿ ಆಗುತ್ತೆ. ಅದೇ ಥರ 42 ಇದ್ದರೆ 44, 46 ಇದ್ದರೆ 48, 48 ಇದ್ದರೆ 50 ಆಗುತ್ತೆ. ನಾವು ಎಕ್ಸ್ಟ್ರಾ 50 ml ಕೊಡ್ತಾ ಇರೋದಕ್ಕೆ ಅಷ್ಟೇ ಎಕ್ಸ್ಟ್ರಾ ಬೆಲೆ ಇಲ್ಲಿ. ದರ ಎಲ್ಲಪ್ಪ ಹೆಚ್ಚು ಮಾಡಿದ್ದೀವಿ. 90 ಲಕ್ಷ ಲೀಟರ್ ಒಂದು ದಿನಕ್ಕೆ ಉತ್ಪಾದನೆ ಆಗ್ತಾಯಿತ್ತು ನಮ್ಮಲ್ಲಿ, 99 ಲಕ್ಷ ಆಗಿದೆ ಅಪ್ಪ. ರೈತರು ಹಾಲು ಕೊಟ್ಟಾಗ ನಾವು ವಾಪಸ್ ಚೆಲ್ಬಿಡೋಣ, ತಗೊಳ್ಳಲ್ಲ ನಾವು ಅಂತ ಹೇಳೋಕ್ಕಾಗತ್ತಾ? ಏನು ಮಾಡೋಣ ನಾವು? ರೈತರು ಬದುಕಬೇಕು, ರೈತರಿಂದ ಖರೀದಿ ಮಾಡ್ಬೇಕು ತಾನೆ. ರೈತ ಒದ್ದಾಡ್ತಾನೆ ತಾನೆ, ಹಿಂಡಿ ಬೂಸ ಎಲ್ಲ ಹಾಕಿ ಹುಲ್ಲು ತಂದು ಅವನ ಪಶುಸಂಗೋಪನೆಯನ್ನು ಮಾಡಿ ಅದಕ್ಕೊಂದು ಶೆಡ್ ಕಟ್ಟಿ ಅದಕ್ಕೊಂದು ಲೋನ್ ತೊಗೊಂಡು ಮಾಡಿರ್ತಾನಲ್ಲವನ್ನಪ್ಪ. ಏನು ಮಾಡೋಣ ರೈತನ್ನ? ಈ BJP JDSನವರು ರೈತ ವಿರೋಧಿಗಳಿದ್ದಾರೆ, ಪೆದ್ದ ಪೆದ್ದಾಗಿ ಪ್ರತಿಭಟನೆ ಮಾಡ್ತಾ ಇದ್ದರೆ ನಾವೇನಪ್ಪ ಮಾಡೋಕ್ಕಾಗತ್ತೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಕಿಡಿಕಾರಿದ್ದಾರೆ.
ಇದು ಬೆಲೆ ಏರಿಕೆ ಮಾಡಿದ್ದೀವಿ ಅಂತ ಎಲ್ಲಿ ಮಾಡಿದ್ದೀವಿ? ಹಾಲು ಏನಾಯ್ತು, ಹೋದ ವರ್ಷ ಇದೇ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ 90 ಲಕ್ಷ ಲೀಟರ್ ಬಂದಿತ್ತು. ಎಷ್ಟು? ಈಗ 99 ಲ್ಯಾಕ್ ಲೀಟರ್ಗಿಂತ ಜಾಸ್ತಿ ಆಗಿದೆ. ಎಷ್ಟು ಜಾಸ್ತಿ ಆಯಿತು? ಅದು ಮಾರುಕಟ್ಟೆ ಆಗ್ಬೇಕಲ್ವ? ನಂಬರ್ 1. ನಂಬರ್ 2, ರೈತರಿಂದ ಹಾಲು ಕೊಂಡ್ಕೊಳ್ಳೋದು ಮಾಡ್ಬೇಕಲ್ಲ, ನಿಲ್ಸಕ್ಕಾಗತ್ತಾ? ನಿಲ್ಸಕ್ಕಾಗಲ್ಲ. ಹೆಚ್ಚಾದ ಹಾಲನ್ನು ತಗೋಬೇಕಾಗ್ತದೆ, ಅದಕ್ಕೂ ಮಾರುಕಟ್ಟೆ ಇಲ್ಲ. ಅದಕ್ಕೆ ನಾವೇನ್ ಮಾಡಿದೀವಿ, 500 ಇತ್ತಲ್ಲ ಮಿಲಿ ಲೀಟರ್, ಅದಕ್ಕೆ 550 ಮಾಡಿದ್ದೀವಿ.